ವೀಕ್ಷಕರೇ ನಮಸ್ಕಾರ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ಗೌತಮ್ ಶೆಟ್ಟಿ. ಆಹಾರ ಉದ್ಯಮ ಇದು ಯಾವ ಕಾಲಕ್ಕೂ ತನ್ನ ಬೇಡಿಕೆಯನ್ನು ಕಳೆದುಕೊಳ್ಳದಂತಹ ಒಂದು ಕ್ಷೇತ್ರ. ಬಹುಶಃ ಈ ಜಾಗತಿಕವಾಗಿ ಸ್ಪರ್ಧೆ ಜಾಸ್ತಿ ಇರುವಂಥ ಸಂದರ್ಭದಲ್ಲಿ ಯಾವ ಉದ್ಯಮ ಆರಂಭ ಮಾಡಬೇಕು ಅನ್ನುವಂಥದ್ದು ಬಹುತೇಕ ಉದ್ಯಮ ಆಕಾಂಕ್ಷಿಗಳಿಗೆ ದೊಡ್ಡ ಪ್ರಶ್ನೆಯಾಗಿರುತ್ತೆ. ಆ ಪ್ರಶ್ನೆಗೆ ಉತ್ತರ ಯಾವುದು ಅಥವಾ ಒಂದು ಸುಲಭದಲ್ಲಿ ಒಂದು ಉತ್ತಮವಾದ ಆದಾಯವನ್ನು ಗಳಿಸಬಹುದಾದಂತಹ ಉದ್ಯಮ ಯಾವುದು ಅಂತ ಹೇಳಿದರೆ ಅದು ಆಹಾರ ಉದ್ಯಮ. ಸೊ ಹಾಗಿದ್ದಾಗ ಈ ಒಂದು ಆಹಾರ ಉದ್ಯಮ ಆರಂಭ ಮಾಡಬೇಕು ಅಂತ ಇದ್ದವರಿಗೆ ಮಾಹಿತಿ ಎಲ್ಲಿ ಸಿಗುತ್ತೆ, ಅಥವಾ ಈ ಆಹಾರ ಉದ್ಯಮದಲ್ಲಿ ಈಗಾಗಲೇ ತೊಡಗಿಸಿಕೊಂಡಂಥವರು ಇನ್ನೊಂದಷ್ಟು ತಮ್ಮ ಉದ್ಯಮವನ್ನು ಅಭಿವೃದ್ಧಿಪಡಿಸೋದಾದರೆ ಅವರಿಗೆ ಮಾಹಿತಿ ಎಲ್ಲಿ ಸಿಗುತ್ತೆ ಅನ್ನುವಂಥ ಒಂದು ಪ್ರಶ್ನೆಗೆ ಉತ್ತರವಾಗಿ ಸುದ್ದಿ ಸಮೂಹ ಸಂಸ್ಥೆಗಳ ಅಂಗಸಂಸ್ಥೆಯಾಗಿರುವಂತಹ ಅರಿವು ಕೃಷಿ ಕ್ಲಿನಿಕ್ ಅಂದರೆ ಸುದ್ದಿ ಸೆಂಟರ್ನಲ್ಲಿ ಒಂದು ವಿಶೇಷವಾದ ಮಾಹಿತಿ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಇದೇ ಜು.27 ಶನಿವಾರದಂದು ಪುತ್ತೂರು APMC ರಸ್ತೆಯ ಕ್ರಿಸ್ಟೋಫರ್ ಕಾಂಪ್ಲೆಕ್ಸ್ನಲ್ಲಿರುವಂತಹ ಅರಿವು ಕೃಷಿ ಕೇಂದ್ರದಲ್ಲಿ ಈ ಒಂದು ಮಾಹಿತಿ ಶಿಬಿರ ಮಾಹಿತಿ ಕಾರ್ಯಾಗಾರ ನಡೆಯುವುದಕ್ಕಿದೆ. ಬೆಳಗ್ಗಿನಿಂದ ಸಂಜೆಯವರೆಗೆ ಎರಡು ಅವಧಿಗಳಲ್ಲಿ, ಅಂದರೆ ಬೆಳಗ್ಗಿನ ಅವಧಿ ಮತ್ತು ಮಧ್ಯಾಹ್ನದ ಅವಧಿ, ಹೀಗೆ ಎರಡು ಅವಧಿಗಳಲ್ಲಿ ಈ ಒಂದು ಮಾಹಿತಿ ಕಾರ್ಯಾಗಾರ ನಡೆಯುವುದಕ್ಕಿದೆ. ಸೊ ಈ ಮಾಹಿತಿ ಕಾರ್ಯಾಗಾರದಲ್ಲಿ ಮಾಹಿತಿಯನ್ನು ಕೊಡ್ತಾ ಇರೋದು ಯಾರು ಅಂತ ಹೇಳಿದರೆ, ಇಡೀ ಭಾರತದಲ್ಲೇ ಒಂದು ಕೃಷಿಕರ ಒಂದು ಆಪ್ತ ಮಿತ್ರನಾಗಿ, ಒಂದು ಆಪ್ತನಾಗಿ ಗುರುತಿಸಿಕೊಂಡಿರುವಂತಹ ಸಂಸ್ಥೆ ಕ್ಯಾಂಪ್ಕೋದಲ್ಲಿ 36 ವರ್ಷಗಳ ಕಾಲ ವಿವಿಧ ಹುದ್ದೆಗಳನ್ನು ನಿಭಾಯಿಸಿ ಆಡಳಿತ ನಿರ್ದೇಶಕರಾಗಿ ನಿವೃತ್ತರಾಗಿರುವಂತಹ HM Krishnakumar ಅವರು ನಮ್ಮ ಪುತ್ತೂರಿನವರೇ. ಅವರು ವಿಶೇಷವಾದ ಮಾಹಿತಿಗಳನ್ನು ಎರಡು ಅವಧಿಗಳಲ್ಲಿ ಕೊಡೋದಿಕ್ಕಿದ್ದಾರೆ ಅನ್ನುವಂಥದ್ದು.
ಮೈನ್.
ಮಧ್ಯಾಹ್ನದ ಬಳಿಕದ ಅಂದರೆ ಬಹುಶಃ ಅದು ಈಗಾಗಲೇ ಆಹಾರ ಉದ್ಯಮ ನಡೆಸುವಂಥವರಿಗೆ ಹೆಚ್ಚಿನ ಅನುಕೂಲ ಅನ್ನುವಂಥದ್ದು ಹೇಳ್ಬೋದಾ ಹೇಗೆ ಅಂತ?
ಎರಡನೇ ಸೆಷನ್ನಲ್ಲಿ ಪ್ರಾಮುಖ್ಯವಾಗಿ ಈಗ ಆಲ್ರೆಡಿ ಯಾರು ಒಂದು ಉದ್ದಿಮೆಯನ್ನು ನಡೆಸ್ತಾ ಇದ್ದಾರೆ ಅವರಲ್ಲಿ ಆ ಉದ್ಯಮದಲ್ಲಿ ಇನ್ನೂ ಉತ್ಕೃಷ್ಟ ಮಟ್ಟದಲ್ಲಿ ಅದನ್ನು ಹೇಗೆ ಮಾಡಬಹುದು ಎಂಬುದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಲಿಕ್ಕಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಕೊಟ್ಟಂತಹ ಒಂದು ಹೆಸರು ಮ್ಯಾಕ್ಸಿಮೈಸಿಂಗ್ ವ್ಯಾಲ್ಯೂ ಮಿನಿಮೈಸಿಂಗ್ ವೇಸ್ಟ್ ಅಂತೇಳಿ.
ವೇಸ್ಟ್. ಹ್ಮ್
ಇಲ್ಲಿ ತ್ಯಾಜ್ಯ ವೇಸ್ಟ್ ಅಂತ ಹೇಳಿದ ಕೂಡಲೇ ತನ್ನಿಂತಾನೇ ಗಮನಕ್ಕೆ ಅಥವಾ ನಮ್ಮ ಮನಸ್ಸಿಗೆ ಬರುವಂಥದ್ದು ವೇಸ್ಟ್ ಮ್ಯಾನೇಜ್ಮೆಂಟ್, ಸ್ಕ್ರ್ಯಾಪ್ ಅಂತೇಳಿ ಬರುತ್ತೆ.
ಹ್ಮ್ ಹೌದು.
ಇಲ್ಲಿ ಇದು ಆ ಸ್ಕ್ರ್ಯಾಪ್ ಅಲ್ಲ, ವೇಸ್ಟ್ ಅಂತೇಳಿದರೆ ಒಂದು ಬ್ಯಾಡ್ ಡಿಸಿಷನ್ ಕೂಡ ವೇಸ್ಟ್ ಆಗಿರುತ್ತೆ, ಅದು ವೇಸ್ಟ್.
ಹ್ಮ್ ಉತ್ಪಾದನೆಯ ವೇಸ್ಟ್. ಹ್ಮ್ ಓಕೆ. ಹ್ಮ್
ಅಥವಾ ನಾವು ಮಾಡ್ತಾ ಇರುವಂಥ ಪ್ರತಿಯೊಂದು ಈಗಾಗಲೇ ಹೇಳಿದಾಗೆ ಯಾವುದಾದ್ರೂ ಒಂದು ವ್ಯತ್ಯಯದಿಂದಾಗಿ ನಾವು ಫಾಲೋ ಮಾಡದೆ ಏನಾದರೂ ಒಂದು ಇನ್ಸಿಡೆಂಟ್ ಆದರೆ ಅದು ಕೂಡ ವೇಸ್ಟ್.
ಹ್ಮ್ ಹ್ಮ್
ಒಂದು ರೀವರ್ಕ್, ಈಗ ಮಾಡ್ತಾ ಇರೋ ಮನೆಯಲ್ಲಿ ಕೂಡ ಅಡಿಗೆ ಮಾಡುವಾಗ ಸ್ವಲ್ಪ ಸರಿಯಾಗಿಲ್ಲ ಅಂತಾದರೆ ಮತ್ತೆ ಸ್ವಲ್ಪ ನೀರು ಹಾಕಿ ಅದು ಹಾಕಿ ಎಲ್ಲ ಮಾಡುವಂಥದ್ದಿದೆ, ಅದು ಕೂಡ ವೇಸ್ಟ್.
ಹ್ಮ್ ಹೌದು. ಹ್ಮ್
ಅಂದರೆ ಪ್ರತಿಯೊಂದು ಒಂದು ಸ್ಟ್ಯಾಂಡರ್ಡೈಸ್ಡ್ ಆಗಿ ಮಾಡದಿದ್ದರೆ ಅದನ್ನು ವೇಸ್ಟ್ ಅಂತೇಳಿ ಪರಿಗಣಿಸಲ್ಪಡುತ್ತೆ.
ಹ್ಮ್ ಹ್ಮ್
ವೇಸ್ಟ್ ಅಂದ ತಕ್ಷಣ ಅದು ಆರ್ಥಿಕತೆಗೆ ಪೆಟ್ಟು. ಅದು ಯಾವುದೇ ರೀತಿಯಲ್ಲಿ ಇರ್ಬೋದು.
ಹೌದು. ಹ್ಮ್
ಅಲ್ಟಿಮೇಟ್ಲಿ ಪ್ರತಿಯೊಂದು ವ್ಯವಹಾರ, ಪ್ರತಿಯೊಂದು ಕೆಲಸವನ್ನು ಮಾಡೋದು ನನ್ನ, ನಿಮ್ಮ ಅಥವಾ ದೇಶದ ಆರ್ಥಿಕತೆ ಉತ್ತಮಪಡಿಸಲು.
ಹ್ಮ್ ಹೌದು.
ಅದಕ್ಕೋಸ್ಕರ ಆ ವೇಸ್ಟ್ ಎಲಿಮಿನೇಷನ್ ಅತಿ ಅಗತ್ಯ.
ಹ್ಮ್
ಅದು ಯಾವುದೇ ರೀತಿಯಲ್ಲಿ ಇರ್ಬೋದು, ಅದನ್ನು ತಡೆಗಟ್ಟುವಲ್ಲಿ ಹೇಗೆ ಸಹಾಯ ಆಗಬಹುದು.
ಹ್ಮ್ ಹ್ಮ್
ಯಾಕೆಂತೇಳಿ ನಾನು 36 ವರ್ಷದಿಂದ ಸಾಧಾರಣ ಈ ಇಂಡಸ್ಟ್ರಿಯಲ್ಲಿ ಇದೇ ಕೆಲಸದಲ್ಲಿ ಇದ್ದವ.
ಹ್ಮ್
ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಏನನ್ನು ವೇಸ್ಟ್ ಎಲಿಮಿನೇಟ್ ಮಾಡಿ ಸಂಸ್ಥೆಗೆ, ಆ ಮುಖೇನ ಸಮಾಜಕ್ಕೆ ಅಥವಾ ದೇಶಕ್ಕೆ, ರಾಜ್ಯಕ್ಕೆ ಏನು ಕೊಡ್ಬೋದು, ಅದು ಸಾಸಿವೆ ಕಾಳಿನಷ್ಟು ಇರ್ಬೋದು, ಅದು ಕೂಡ ಒಂದು ರೀತಿ ಉಳಿತಾಯವೇ, ಆರ್ಥಿಕತೆಗೆ ಅದರ
ಹ್ಮ್ ಹ್ಮ್ ಹೌದು. ಹ್ಮ್ ಕೊಡುಗೆ ಇದೆ.
ಆರ್ಥಿಕತೆ ಸುಧಾರಿಸುವಲ್ಲಿ ಅದರ ಮಹತ್ವದ ಪಾತ್ರ ಇದೆ ಅಂತ ಅಂದ್ಕೊಂಡು ಈ ಒಂದು ಎರಡನೇ ಸಬ್ಜೆಕ್ಟನ್ನು ನಾವು ಅವತ್ತು ಇಟ್ಕೊಂಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅವತ್ತು ಕೂಡ ಹಾಗೆ ಮಾಹಿತಿ ಶಿಬಿರದಲ್ಲಿ ಏನೆಲ್ಲ ಇದೆ ಇದರ ಬಗ್ಗೆ ವಿವರವಾಗಿ ಹೇಳ್ತೇವೆ. ಮತ್ತು ಅದರಲ್ಲಿ ಮುಂದಿನ ದಿನಗಳಲ್ಲಿ ಯಾರಿಗಾದರೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಅದಕ್ಕೆ ಬೇಕಾದಂತಹ ಮಾಹಿತಿಯನ್ನು ನಾವು ಮುಂದಿನ ದಿನಗಳಲ್ಲಿ ಕೊಡಲಿಕ್ಕೆ ತಯಾರಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಈಗಿನ ನಮ್ಮ ದೇಶದಲ್ಲಿರುವಂಥ ಟ್ರೆಂಡ್ಗಳು ಏನು ಅಂತೇಳಿ ಆಹಾರ ಕ್ಷೇತ್ರಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ನಾವು ಲೋಕಲ್ ಈಗಾಗಲೇ central government one product one district ಎಂಬ ಒಂದು ಧ್ಯೇಯವಾಕ್ಯದೊಂದಿಗೆ ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಅದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಒಂದು ಪ್ರಾಡಕ್ಟ್ ಒಂದು ಜಿಲ್ಲೆಗೆ ಎಂಬ ಒಂದು ಮಹತ್ವದ ಕಾರ್ಯಕ್ರಮ ನಡೀತಾ ಇದೆ.
ಹ್ಮ್
ಈಗಾಗಲೇ ಕೇರಳದಲ್ಲಿ ಜಾಕ್ ಫ್ರೂಟ್ನ ಬಗ್ಗೆ jack fruit flour Jacks 365 ಎಂಬ ಒಂದು ಪ್ರಾಡಕ್ಟ್ ಇವನ್ನ ಮನ್ ಕಿ ಬಾತಲ್ಲಿ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರು ಕೂಡ ಅದನ್ನು ಉಲ್ಲೇಖ ಮಾಡಿದ್ದಾರೆ.
ಹ್ಮ್ ಅಭಿಯಾನ. ಹ್ಮ್ ಹ್ಮ್
ಅದೇ ರೀತಿ ಈ ಕ್ಷೇತ್ರಕ್ಕೆ ಈ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಅಂಥ ಪ್ರಾಡಕ್ಟ್ಗಳನ್ನು ಮಾಡ್ಬೋದು.
ಹ್ಮ್
ಮತ್ತೊಂದು ಫಾರ್ಟಿಫೈಡ್ ಪ್ರಾಡಕ್ಟ್ಸ್ ಅಂತೇಳಿ, ಅಂದರೆ ಖಾಲಿ ಈಗ ನೀವು ಆಲ್ರೆಡಿ ಸಿಗ್ತಾ ಇದೆ ಗೋಧಿ ಹಿಟ್ಟು ಅಥವಾ ಯಾವುದೇ ಒಂದು ಇದು ಮಾಡೋ ಅದಕ್ಕೆ ಫೋರ್ಟಿಫೈಡ್.
ಹ್ಮ್ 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 ಅಕ್ಕಿ.
ಈಗ ಪೌಷ್ಟಿಕಾಂಶ ಯಾವುದೇ ಒಂದು ಆಹಾರ ಪದಾರ್ಥ ಮಾಡುವಾಗ ಸ್ವಲ್ಪ ಮಟ್ಟಿಗೆ ಅದರ ಪೌಷ್ಟಿಕಾಂಶ ನಷ್ಟ ಆಗಿ ಆಗುತ್ತೆ.
ಹ್ಮ್ ಸಾರವರ್ಧಿತ. ಹ್ಮ್ ಹ್ಮ್
ಅದನ್ನು ವೃದ್ಧಿಸಿ ಅದಕ್ಕೆ ನ್ಯಾಯ ಕೊಡಲಿಕ್ಕೆ ಹೇಗೆ ಸಾಧ್ಯ ಆಗ್ಬೋದು.
ಹ್ಮ್
ಮತ್ತೊಂದು ಪ್ಲಾಂಟ್ ಬೇಸ್ಡ್ ಪ್ರಾಡಕ್ಟ್ಸ್ ಇರ್ಬೋದು. ಈಗ ಇಲ್ಲಿಗೆ ಸಂಬಂಧಪಟ್ಟ ಹಾಗೆ ಈಗ
ಹ್ಮ್ ಹ್ಮ್
ತಗೊಳ್ಳೋದಿದ್ರೆ ಯಾವುದೇ ಒಂದು ವೆಜಿಟೇಬಲ್ ಡ್ರೈಯಿಂಗ್ ಮಾಡಿ, ಉತ್ತಮ ರೀತಿಯಲ್ಲಿ ಡ್ರೈಯಿಂಗ್ ಮಾಡಿ ಎಲ್ಲಿ ಸಿಗ್ತಾ ಇಲ್ವಾ ಅಲ್ಲಿಗೆ ಅದನ್ನು ಹೇಗೆ ಕಳಿಸುವ ವ್ಯವಸ್ಥೆ.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ಪ್ರೋಬಯೋಟಿಕ್ ಪ್ರಾಡಕ್ಟ್, ಇತ್ತೀಚಿನ ದಿನಗಳಲ್ಲಿ ಇರುವಂಥ ಒಂದು ತುಂಬ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ ಅದು. ನಾವು ಮಜ್ಜಿಗೆ ಕುಡಿತೇವೆ, ಯಾಕೆ?
ಹ್ಮ್
ಅದರಲ್ಲಿ ಪ್ರೋಬಯೋಟಿಕ್ ಇಂಗ್ರೀಡಿಯೆಂಟ್ ಇದೆ.
ಹ್ಮ್ ಹ್ಮ್
ಎಲ್ಲ ಬ್ಯಾಕ್ಟೀರಿಯಾ ನಮ್ಮ ದೇಹಕ್ಕೆ ಅಪಕಾರಿ ಅಲ್ಲ, ಸುಮಾರು ಉಪಕಾರಗಳಿದ್ದಾವೆ.
ಹ್ಮ್ ಅಪಾಯಕಾರಿ ಅಲ್ಲ. ಹ್ಮ್ ಹ್ಮ್
ನಮಗೆ ಹಿಂದೆ ಶಾಲೆಯಲ್ಲಿ ಕಲ್ತದ್ದು ನೆನಪಿಗೆ ಬರ್ಬೋದು.
ಹ್ಮ್
ಈಗ ಅದನ್ನು ಇಂಡಸ್ಟ್ರಿಯಲೈಸ್ ಆಗ್ತಾ ಇದೆ.
ಹ್ಮ್
ಮಜ್ಜಿಗೆ ಕುಡಿಯೋದಿಲ್ಲ, ಸಹಜ ತಾನೇ ಇತ್ತೀಚಿನ ದಿನಗಳಲ್ಲಿ.
ಹ್ಮ್ ಹೌದು.
ಮೊದಲು ಕುಡಿಯುವಾಗ ಅದರಲ್ಲಿ ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ ದೇಹದೊಳಗೆ ಹೋಗ್ತಾ ಇತ್ತು.
ಹ್ಮ್
ಈಗ ಆ ಒಂದು ವ್ಯವಸ್ಥೆ ಸ್ವಲ್ಪ ಕಮ್ಮಿ ಆಗಿದೆ.
ಹ್ಮ್
ಸಿಕ್ಕಿದ್ರೂ ಕೂಡ ಅದು ಪ್ರೊಸೆಸ್ಡ್ ಬಟರ್ ಮಿಲ್ಕ್, ಅದರಲ್ಲಿ ಏನೂ ಇರಲ್ಲ.
ಹ್ಮ್ ಹ್ಮ್
ಸೊ ಈಗ ಅದನ್ನು ಪ್ರೋಬಯೋಟಿಕ್ ಫುಡ್ ಅಂತೇಳಿ ಒಂದು ಬಂದಿದೆ.
ಹ್ಮ್
ಅಂದರೆ ಇದು ಆ್ಯಂಟಿಬಯೋಟಿಕ್ ಅಲ್ಲ, ಪ್ರೋಬಯೋಟಿಕ್.
ಪ್ರೋಬಯೋಟಿಕ್. ಹ್ಮ್
ಅಂದರೆ ಪ್ರೋಯಾಕ್ಟಿವ್ ಅಪ್ರೋಚ್, ಯಾವುದೇ ಒಂದು ಡಿಸೀಸಿಗೆ ಬೇಕಾದ ಇದನ್ನು ತಡೆಗಟ್ಟುವಲ್ಲಿ ಅದು ಹೇಗೆ ಸಹಾಯ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಮೂಲ್ನಂಥ ಸಂಸ್ಥೆ ಈಗಾಗಲೇ ಪ್ರೋಬಯೋಟಿಕ್ ಐಸ್ ಕ್ರೀಮನ್ನು ಇಂಟ್ರೊಡ್ಯೂಸ್ ಮಾಡಿ ಆಗಿದೆ, ಯೋಗಟ್ ಮಾಡಿದೆ, ಈಗ ಪನ್ನೀರ್ ಇದೆ.
ಹ್ಮ್ ಹ್ಮ್ ಹ್ಮ್
ಇಂಥ ಅದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಅದಕ್ಕೆ ಅದರದ್ದೇ ಆದಂಥ ಒಂದು ತಂತ್ರಜ್ಞಾನದ ಅವಶ್ಯಕತೆ ಇದೆ.
ಹ್ಮ್
ಆದರೆ ಮುಂದಿನ ದಿನಗಳಲ್ಲಿ ಖಂಡಿತ ಈ ಯುಗದಲ್ಲಿ ಈ ಒಂದು ಏರಿಯಾ ತುಂಬ ಕಾನ್ಸಂಟ್ರೇಟ್ ಮಾಡುವಂತಹ ಏರಿಯಾ, ಅದು ಪ್ರೋಬಯೋಟಿಕ್ ಇರ್ಬೋದು, ಅವಕಾಶ ಇರುವಂತಹ ಪ್ರಾಡಕ್ಟ್ಗಳು.
ಹ್ಮ್ ಹ್ಮ್ ಅವಕಾಶಗಳಿರುವಂಥದ್ದು. ಹ್ಮ್ ಹ್ಮ್
ಮತ್ತು ಎಲ್ಲ ಗೊತ್ತಿದೆ, ಸಾಧಾರಣ ಎಲ್ಲರೂ ಡಯಾಬಿಟಿಕ್ ಪಾಪ್ಯುಲೇಷನ್, ಕನ್ಸ್ಯೂಮರ್ಸ್ ಕೂಡ.
ಹ್ಮ್ ಹೌದು ಹೌದು.
ಈಗ ಫುಡ್ ಪ್ರೊಸೆಸಿಂಗ್ನ ಒಂದು ನ್ಯೂನತೆ ಕೂಡ ಅದೇ, ಜಾಸ್ತಿ ಉಪ್ಪು, ಜಾಸ್ತಿ ಸಕ್ಕರೆ ಬಳಕೆ ಮಾಡುವ ಹಾಗಿಲ್ಲ, ಅಂದರೆ ಲೇಬ್ಲಿಂಗಲ್ಲೇ ಬರ್ತದೆ.
ಹ್ಮ್ ಸಕ್ಕರೆ ಬಳಕೆ ಮಾಡುವ ಹಾಗಿಲ್ಲ. ಹ್ಮ್ ಹೌದು.
ಸೊ ಎಲ್ಲ ಪ್ರೊಸೆಸ್ಡ್ ಫುಡ್ಡು ಇದಿಲ್ಲದೆ ಪ್ರೊಸೆಸ್ ಮಾಡಲಿಕ್ಕೂ ಆಗೋದಿಲ್ಲ.
ಹ್ಮ್
ಒಂದು ಸಕ್ಕರೆ ಹಾಕಬೇಕು, ಇಲ್ಲದ್ರೆ ಉಪ್ಪು ಹಾಕಬೇಕು, ಅದೇ ಎರಡು ಪ್ರಿಸರ್ವೇಟಿವ್ ನ್ಯಾಚುರಲಿ.
ಹೌದು ಹೌದು.
ಆದರೆ ಡಯಾಬಿಟಿಕ್ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ.
ಹ್ಮ್
ಸೊ ಅದಕ್ಕೆ ಪೂರಕವಾಗಿ ಏನು ಮಾಡ್ಬೋದು, ಆಲ್ಟರ್ನೇಟಿವ್ ಏನು ಮಾಡ್ಬೋದು, ಅದರ ಬಗ್ಗೆ ಕೂಡ ಚಿಂತನೆ ಮಾಡಿ ಒಂದು ಆ ಒಂದು ಪಾಪ್ಯುಲೇಷನನ್ನು ಹೇಗೆ ಟ್ಯಾಕಲ್ ಅಥವಾ ಸೆಳೆಯಬಹುದು ಎಂಬುದರ ಬಗ್ಗೆ ಕೂಡ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಯಾರಿಗಾದರೂ ಇದರ ಬಗ್ಗೆ ಆಸಕ್ತಿ ಇದ್ದರೆ ಮಾಡಬಹುದು.
ಆಲ್ಟರ್ನೇಟಿವ್ಸ್ ಏನು? ಹ್ಮ್ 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 ಹ್ಮ್
ಮತ್ತೊಂದು ಹೈ ಪ್ರೋಟೀನ್ ಫುಡ್ಸ್.
ಹ್ಮ್
ನಾವು ಖಾಲಿ ಕಟ್ಲೀಸ್ ತಿನ್ನುವುದಕ್ಕೂ ಕಟ್ಲೀಸ್ನ ಹಾಗೆ ಇದ್ದ ಒಂದು ಹೈ ಪ್ರೋಟೀನ್ ಫುಡ್ಡನ್ನು ತಿನ್ನುವುದಕ್ಕೂ ವ್ಯತ್ಯಾಸ ಇದೆ.
ಹ್ಮ್
ದೇಹಕ್ಕೆ ಅದು ಬೇಕಾದಂಥ ಸಾರಗಳನ್ನು ಕೊಡ್ತವೆ.
ಹ್ಮ್
ಅಲ್ಲ, ನಾನು ಕಟ್ಲೀಸನ್ನು ದೂರೋದಲ್ಲ, ಅದು ಕೂಡ ಒಂದು ಒಳ್ಳೆಯ ಉತ್ತಮವಾದ ಪ್ರಾಡಕ್ಟೇ.
ಹೌದು. ಹ್ಮ್ ಅಡಿಷನಲ್ ಆಗಿ.
ಅದಕ್ಕೆ ಪೂರಕವಾಗಿ ಅದೇ ಇದಕ್ಕೆ ಇನ್ನೂ ಹೆಚ್ಚಿನ ಮೌಲ್ಯವನ್ನು ಹೇಗೆ ಮಾಡ್ಬೋದು, ವ್ಯಾಲ್ಯೂ ಅಡಿಷನ್ ಹೇಗೆ ಮಾಡ್ಬೋದು, ಅದರಿಂದ ಮನುಷ್ಯನ
ಹ್ಮ್ ವ್ಯಾಲ್ಯೂ ಆಡೆಡ್ ಆಗಿ. ಹ್ಮ್ ಹ್ಮ್
ಜೀವಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳನ್ನು ಹೇಗೆ ಸಪ್ಲೈ ಮಾಡಬಹುದು, ಅದೊಂದು ಏರಿಯಾ ಮೋಸ್ಟ್ ಲೈಕ್ಡ್ ಫುಡ್ ಕಟ್ಲೀಸ್ ಅಂತ ಹೇಳಿದರೆ.
ನ್ಯೂಟ್ರಿಯೆಂಟ್ಸನ್ನು ಹೇಗೆ? ಹ್ಮ್ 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 ಹೌದು ಹೌದು ಚಿಕ್ಕಿ.
ಆದರೆ ಅದಕ್ಕೆ ನ್ಯಾಯ ಕೊಡುವುದು ಯಾವಾಗಂದರೆ ಇದನ್ನೆಲ್ಲ ನಾವು ಒಂದು ಗಮನದಲ್ಲಿಟ್ಟುಕೊಂಡು ಮಾಡಿದಾಗ ಖಂಡಿತವಾಗಿಯೂ ಅಂಥ ಪ್ರಾಡಕ್ಟ್ಗಳಿಗೆ ಕೂಡ ಮುಂದಿನ ದಿನಗಳಲ್ಲಿ ಬೇಡಿಕೆ ಬಂದೇ ಬರುತ್ತೆ.
ಹ್ಮ್ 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 ಹ್ಮ್
ಸಕ್ಸಸ್ ಆಗುವಂತಹ ಚಾನ್ಸಸ್ ತುಂಬ ಇದೆ.
ಓಕೆ, ಅಂದರೆ ಬಹುಶಃ ಎಲ್ಲರೂ ಹೋದಂಥ ದಾರಿಯಲ್ಲಿ ಹೋಗೋದಕ್ಕಿಂತ ಒಂದಷ್ಟು ಹೊಸ ವಿಚಾರಗಳ ಬಗ್ಗೆ ಹೊಸ ಅವಕಾಶಗಳನ್ನು ಬಳಸಿಕೊಳ್ಬೇಕು ಅಂತ.
ಹೊಸ ವಿಚಾರಗಳನ್ನು ಬಳಸಿಕೊಳ್ಬೇಕು ಎಂಬ ನಿಟ್ಟಿನಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತೇವೆ.
ಹ್ಮ್ ಹ್ಮ್
ಮತ್ತು ಯಾರಿಗಾದರೂ ಈಗಾಗಲೇ ಆಲೋಚನೆ ಮಾಡಿರ್ಬೋದು, ನಾನು ಇಂಥದ್ದನ್ನೇ ಮಾಡಬೇಕು ಎಂಬುದರ ಬಗ್ಗೆ ಆಲೋಚನೆ ಇದ್ದರೂ ಕೂಡ ಅದರ ಬಗ್ಗೆ ಬೇಕಾದಂಥ ಪ್ರಕ್ರಿಯೆಗಳ ಆಪ್ಟಿಮೈಸೇಷನ್ ಅಂತ ಹೇಳ್ತೇವೆ, ಅದನ್ನು ಕೂಡ ಹಂಚಿಕೊಳ್ಳಲಿಕ್ಕೆ ತಯಾರಿದ್ದೇವೆ,
ಹ್ಮ್ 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 ಓಕೆ, ಸೊ ಅರಿವು ಕೃಷಿ ಕೇಂದ್ರದ ಮೂಲಕ ತಾವು ಮಾಹಿತಿಯನ್ನು ಕೊಡೋದಕ್ಕೆ ಸಿದ್ಧರಿದ್ದೀರಿ ಅಂತ.
ಮಾಹಿತಿಯನ್ನು ಕೊಡಲಿಕ್ಕೆ ಸಿದ್ಧರಿದ್ದೇವೆ. ಹಾಗೆಯೇ ಯಾರಾದರೂ ಬೇಕಾದರೂ ಮಾಹಿತಿ ಕೇಂದ್ರವನ್ನು ಸಂಪರ್ಕಿಸಿದರೆ ತಮ್ಮ ಭೇಟಿಯನ್ನು ಅವರು ಅರೇಂಜ್ ಮಾಡ್ತಾರೆ.
ಹ್ಮ್ ಹ್ಮ್
ಅವರ ಕಾಲಕ್ಕೆ ಅಥವಾ ಸಮಯಕ್ಕೆ ಸರಿಯಾಗಿ ಬೇಕಾದಂಥ ಮಾಹಿತಿಯನ್ನು ನಾವು ಕೊಡಲಿಕ್ಕೆ ತಯಾರಿದ್ದೇವೆ.
ಹ್ಮ್ Okay, yes, thank you sir. ಅಂದರೆ ಈ ಮುಖ್ಯವಾಗಿ ಕಾರ್ಯಕ್ರಮದಲ್ಲಿ ಏನೆಲ್ಲ ವಿಚಾರದ ಬಗ್ಗೆ ತಾವು ಮಾಹಿತಿ ಕೊಡ್ತೀರಿ ಅನ್ನುವಂಥದ್ದನ್ನು ತಿಳಿಸಿದ್ರಿ. ಅಂದರೆ ಇದು ಕೂಡ ಮುಖ್ಯ. ಯಾಕಂತ ಹೇಳಿದ್ರೆ ಕಾರ್ಯಕ್ರಮದಲ್ಲಿ ಬಂದು ಮಾಹಿತಿಯನ್ನು ಪಡೆದುಕೊಳ್ತಾರೆ, ಆದರೆ ಯಾರೆಲ್ಲ ಬರ್ಬೋದು ಮತ್ತು ಬಂದವರಿಗೆ ಏನೆಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ಸಿಗುತ್ತೆ ಅನ್ನುವಂಥದ್ದನ್ನು ತಾವು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಖಂಡಿತವಾಗ್ಲೂ ಈ ಒಂದು ಕಾರ್ಯಕ್ರಮ ಈ ಒಂದು ಕ್ಷೇತ್ರದಲ್ಲಿ ಇರುವಂಥವರಿಗೆ ಮತ್ತು ಅಥವಾ ಈ ಕ್ಷೇತ್ರಕ್ಕೆ ಬರಲು ಇಚ್ಛೆ ಪಡುವಂಥವರಿಗೆ ಖಂಡಿತ ಒಂದು ಉತ್ತಮ ಅವಕಾಶ ಆಗುತ್ತೆ, ಉತ್ತಮ ಒಂದು ವೇದಿಕೆ ಆಗುತ್ತೆ ಅನ್ನುವಂಥದ್ದು. ಧನ್ಯವಾದಗಳು ಒಂದು ಮಾಹಿತಿಯನ್ನು ಹಂಚಿಕೊಂಡದಕ್ಕಾಗಿ.
ನಮಸ್ಕಾರ. ನಮಸ್ತೆ.
ಎಸ್, ಇದೇ ಜು.27ರಂದು ಅರಿವು ಕೃಷಿ ಕ್ಲಿನಿಕ್ನ ವತಿಯಿಂದ ನಡೆಯುವಂತಹ ಈ ಒಂದು ವಿಶೇಷವಾದ ಮಾಹಿತಿ ಶಿಬಿರ ಆಹಾರೋದ್ಯಮ ಪ್ರಾರಂಭಿಸುವವರಿಗೆ ಮತ್ತು ಆಹಾರೋದ್ಯಮ ನಡೆಸ್ತಾ ಇರುವಂತಹವರಿಗೆ ನಡೀತಾ ಇರುವಂತಹ ಮಾಹಿತಿ ಶಿಬಿರದಲ್ಲಿ ಏನೆಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ಸಿಗುತ್ತೆ ಅನ್ನುವಂಥದ್ರ ಬಗ್ಗೆ ಇದ್ದಂತಹ ಮಾಹಿತಿ. ಅಂದರೆ ಮುಖ್ಯವಾಗಿ ಈಗಾಗಲೇ ಗಮನಿಸಿದ ಹಾಗೆ ಬೆಳಗ್ಗಿನ ಮತ್ತು ಮಧ್ಯಾಹ್ನದ ಬಳಿಕ ಎರಡು ಅವಧಿಗಳಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಸೊ ಇದರಲ್ಲಿ ಆಸಕ್ತಿ ಇರುವಂಥವರು ಖಂಡಿತ ಈ ಒಂದು ಮಾಹಿತಿ ಶಿಬಿರದಲ್ಲಿ ಪಾಲ್ಗೊಂಡು ಇದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಆ ಮೂಲಕ ತಾವು ಕೂಡ ಯಶಸ್ವಿ ಆಹಾರ ಉದ್ಯಮಿಗಳಾಗಿ ಅನ್ನುವಂಥದ್ದು ನಮ್ಮ ಆಶಯ. ಇದು ಈ ಹೊತ್ತಿನ ವಿಶೇಷ. ನಿರಂತರವಾದ ಸುದ್ದಿ ಮಾಹಿತಿ ಮನೋರಂಜನೆಗಾಗಿ ನೋಡ್ತಾ ಇರಿ suddi news Puttur. ನಮಸ್ಕಾರ.